या देवी सर्वभूतेषु दयारूपेण संस्थिता। नमस्तस्यै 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 नमो नमः। या देवी सर्वभूतेषु विष्णुमायेति शब्दिता। या देवी सर्वभूतेषु विष्णुमायेति शब्दिता। नमस्तस्यै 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 नमो नमः। या देवी सर्वभूतेषु चेतनेत्यभिधीयते। या देवी सर्वभूतेषु चेतनेत्यभिधीयते। नमस्तस्यै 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 नमो नमः। या देवी सर्वभूतेषु बुद्धिरूपेण संस्थिता। या देवी सर्वभूतेषु बुद्धिरूपेण संस्थिता। नमस्तस्यै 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 नमो नमः। या देवी सर्वभूतेषु निद्रारूपेण संस्थिता। या देवी सर्वभूतेषु निद्रारूपेण संस्थिता। नमस्तस्यै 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 नमो नमः। या देवी सर्वभूतेषु क्षुधारूपेण संस्थिता। या देवी सर्वभूतेषु क्षुधारूपेण संस्थिता। नमस्तस्यै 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 नमो नमः।
या देवी सर्वभूतेषु वृत्तिरूपेण संस्थिता। या देवी सर्वभूतेषु वृत्तिरूपेण संस्थिता। नमस्तस्यै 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 नमो नमः। या देवी सर्वभूतेषु स्मृतिरूपेण संस्थिता। या देवी सर्वभूतेषु स्मृति।
ಹೊನ್ನಾವರದಲ್ಲಿರುವ ಶ್ರೀ ಕ್ಷೇತ್ರ ನೀಲಗೋಡ ಶ್ರೀ ಯಕ್ಷಿ ಚೌಡೇಶ್ವರಿ ದೇವಸ್ಥಾನಕ್ಕೆ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಂಗಳ ಮಹಾಸ್ವಾಮಿಗಳ ಶುಭಾಗಮನಕ್ಕೆ ಸಮಯ ನಿಗದಿಯಾಗಿದ್ದು, ಗುರುಗಳ ಆಗಮನಕ್ಕಾಗಿ ಸಕಲ ಭಕ್ತವೃಂದವು ಗೌರವ ಹಾಗೂ ಭಕ್ತಿಭಾವದಿಂದ ನಿರೀಕ್ಷಿತರಾಗಿದ್ದರು.
ವಿವಿಧ ಗಾಯಕರು ಯಕ್ಷಚೌಡೇಶ್ವರಿಯ ಗೀತೆಗಳನ್ನು ಸುಶ್ರಾವ್ಯವಾಗಿ ಹಾಡಿದ್ದಾರೆ. ಲೋಕೇಶ್ ಗೌಡ ಕುಣಿಗಲ್ ಹಾಗೂ ಸತೀಶ್ ನಾಯ್ಕ್ ಮೊದಲಾದವರ ಸಾಹಿತ್ಯ ಇದೆ. ಮಹಾದೇವ ಅಂಬಿಗ ಅವರು ತುಂಬ ಕಾಳಜಿಯಿಂದ ಇದನ್ನು ನಿರ್ಮಿಸಿದ್ದಾರೆ.
ಜಗದ್ಗುರುಗಳು ಅಂತ ಹೇಳಿದರೆ ಅದು ನಮ್ಮ ಮೈಮೇಲೆಲ್ಲ ರೋಮಾಂಚನ ಆಗ್ತದೆ. ನಾವೆಲ್ಲ ಸಾಮಾನ್ಯ ಮೀನುಗಾರ ಕುಟುಂಬದವರು, ಗುರುಗಳ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ವಸಂತ ಖಾರ್ವಿಯವರ ಮೂಲಕವಾಗಿ ನಾವು ಇಲ್ಲಿ ಹೋಗಿದ್ದು. ಮಂಕಿಯಲ್ಲಿ ಒಂದು ಸಣ್ಣ ಒಂದು ಉದಾಹರಣೆಯಿಂದ ಪ್ರೊಫೆಸರ್ ವಿಣಕರ್ ಅವರು ಇಲ್ಲಿ ಇದ್ದಾರೆ. ಒಂದು 15-20 ವರ್ಷಗಳಿಂದ ಪ್ರತಿ ವರ್ಷವೂ ಕೂಡ ಸಮುದ್ರದಲ್ಲಿ ಅವಘಡಗಳು ಆಗ್ತಾ ಇದ್ದ, ಪ್ರತಿ ವರ್ಷವೂ 3-4 ಮಂದಿ ಆ ಸಮುದ್ರದಲ್ಲಿ ತೀರ್ಕೊಳ್ತಾ ಇದ್ರು. ಆವಾಗ ಎಲ್ಲರ ಹತ್ರ ಹೋಗಿ ಕೇಳಿದಾಗ ಇಲ್ಲಿ ತುಂಬ ತೊಂದರೆ ಇದೆ ಅಂತ ಹೇಳಿದರು. ಆದರೆ ಯಾರೋ ಒಬ್ಬರು ಪುಣ್ಯಾತ್ಮರು ಹೇಳಿದರು, ಯಾವಾಗ ಗುರುಗಳು ಇಲ್ಲಿ ಬಂದ್ಕೊಂಡು ಆ ಪಾದಸ್ಪರ್ಶ ಮಾಡ್ತಾರೆ ಅದು ನಿಮ್ಮ ಸಮಸ್ಯೆ ಪರಿಹಾರ ಆಗ್ತಾ ಅಂತ ಹೇಳ್ಕೊಂಡು, ಇಲ್ಲಾಂದರೆ ಅಷ್ಟು ಸುಲಭದಲ್ಲಿಲ್ಲ ಅಂತ ಹೇಳಿ. ಸುಮಾರು 23 ವರ್ಷಗಳ ಹಿಂದೆ, 24 ವರ್ಷ ಆಗಿರಬೇಕು, ಗುರುಗಳು ಮಂಕಿ ಅಂತ ಒಂದು ಸಾಮಾನ್ಯ ಊರಿಗೆ ಬಂದು ಯಾವಾಗ ಪಾದಸ್ಪರ್ಶ ಮಾಡಿದ್ರೋ ಆವತ್ತಿನಿಂದ ಇವತ್ತುವರೆಗೂ ಕೂಡ ಒಂದು ಅಂತ ಘಟನೆಗಳು ಆಗಲಿಲ್ಲ. ಅಲ್ಲಿ ದೇವಸ್ಥಾನ ಆಯಿತು, ಈ ಭಾಗದಲ್ಲಿ ಸಾಕಷ್ಟು ದೇವಸ್ಥಾನ ಅಭಿವೃದ್ಧಿಗಳು ಆಯಿತು. ಆ ನಂತರ ನಮ್ಮ ಮಹಾಸ್ವಾಮಿಗಳು ಎರಡು ವಿಜಯಯಾತ್ರೆ ಸಂದರ್ಭದಲ್ಲೂ ಇಲ್ಲಿ ಬಂದ್ಕೊಂಡ್ಬಿಟ್ಟು ಹರಿಸಿದ್ರು. ಇಲ್ಲಿ ಬಂದ್ಕೊಂಡ್ಬಿಟ್ಟು ಇದೆಲ್ಲ ನೋಡಿದರು. ಈ ಭಾಗದಲ್ಲಿ ಅಲ್ಲಿ ಒಂದು ಬಿಲ್ಡಿಂಗ್ ಇದೆ, ಅಲ್ಲಿ ಏನೂ ಇಲ್ಲ ಅಂತೇಳಿ ಸ್ವತಃ ಗುರುಗಳೇ ಬಂದ್ಕೊಂಡು ನೋಡಿ ಮಾಧವಾಂಬಿಗವ್ರ ಹತ್ರ ಹೇಳಿದಾಗ ಅವ್ರು ಹೇಳಿದರು, ಗುರುಗಳು ಇದನ್ನು ಒಂದು ಗುರು ಮಠ ಅಥವಾ ಗುರು ಇದನ್ನು ಮಾಡಬೇಕು ಅಂತೇಳಿ, ಆದರೆ ಆಗ್ತಾ ಇಲ್ಲ, ತುಂಬ ತೊಂದರೆ ಆಗ್ತದೆ ಅಂತೇಳಿ. ಆದರೆ ಸ್ವತಃ ಇವತ್ತೇ ಗುರುಗಳು ಅಲ್ಲಿಗೆ ಬಂದು ಅದನ್ನು ನಿವಾರಣೆ ಮಾಡಿಸಿ ಅಲ್ಲಿ ಕೂತ್ಕೊಳ್ಳುವಂಥ ಒಂದು ಮಹಾಭಾಗ್ಯವನ್ನು ಇವತ್ತು ಕಲ್ಪಿಸಿಕೊಟ್ಟಿದ್ದಾರೆ. ಮಾಧವಾಂಬಿಗೆಯವರಿಗೆ ಗುರುಗಳಂದರೆ ತುಂಬ ಪ್ರೀತಿ, ಏನೋ ಮಾಡಬೇಕು, ಅವ್ರು ಬಂದಾಗ ಇಲ್ಲಿ ಉಳ್ಕೊಳ್ಬೇಕು ಅಂತೇಳಿ ಒಂದು ಭವನವನ್ನು ಕೂಡ ಕಟ್ಟಿ ಇಡಿಸಿದ್ದಾರೆ. ಹಾಗಾಗಿ ಇವತ್ತು ಗುರುಗಳ ಪಾದಸ್ಪರ್ಶ ಆಗಿದೆ. ನಮ್ಮಂಥ ಸಾಮಾನ್ಯ ಜನರಿಗೂ ಕೂಡ ಗುರುಗಳ ಮಹಾ ಅನುಗ್ರಹ ಆಗಿದೆ. ಆ ಪ್ರಸಾದವನ್ನು ಕೊಡಬೇಕು ಅಂತೇಳಿ ಹೇಳಿದಾಗ ಗಾಳಿ ಮಳೆ ಬರ್ತಿತ್ತು, ಇಲ್ಲಿ ಜಾಗ ಇಲ್ಲ ಒಂದು ಕಡೆಗೆ ಅಂತೇಳಿ ಗುರುಗಳ ಹತ್ರ ಹೋದಾಗ, ಅವ್ರು ಹೋದಾಗಲೂ ಒಂದು ಪಟ್ಟಿ ರೆಡಿ ಇರ್ತದೆ ಗುರುಗಳ ಹತ್ರ, ಗುರುಗಳ ಇದಾಗಬೇಕು ಅದಾಗಬೇಕು ಅಂತೇಳಿ ಗುರುಗಳು ಹೇಳಿದಾಗ ಅವರಿಗೆ ಆಶೀರ್ವಾದ ಮಾಡಿದರು. ಇಲ್ಲಿ ಒಂದು ಭೋಜನ ಶಾಲೆ ಆಗ್ತದಂತೆ. ಇವತ್ತೇ ಶ್ರೀ ಶ್ರೀ ಭಾರತಿ ತೀರ್ಥ ಪ್ರಸಾದ ಭೋಜನ ಶಾಲೆ ಕೂಡ ಇವತ್ತು ಗುರುಗಳ ಅಮೃತ ಹಸ್ತನದಿಂದ ಇವತ್ತು ಆರಂಭವಾಗಿದೆ ಅಂತ ಹೇಳಲಿಕ್ಕೆ ತುಂಬ ತುಂಬ ಖುಷಿ ಆಗ್ತದೆ. ಇವತ್ತು ಮಹಾಗುರುಗಳು ಇಲ್ಲಿ ಬಂದಿದ್ದಾರೆ. ಇನ್ನೂ ಭಕ್ತರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು. ಗುರುಗಳ ಒಂದು ಆದೇಶದಂತೆ ಪ್ರತಿ ಅಮಾವಾಸ್ಯೆ ತೀರ್ಥ ಸ್ನಾನದಂದು ಚಂಡಿ ಹವನ ಇಲ್ಲಿ ನಡೆಸ್ತಾರೆ. ವರ್ಧಂತಿ ಉತ್ಸವ ಸಂದರ್ಭದಲ್ಲೂ ಕೂಡ ಮಹಾಗುರುಗಳ ಆ ವರ್ಧಂತಿ ಉತ್ಸವದಿಂದಲೇ ಆ ಪುಷ್ಪರಥೋತ್ಸವವನ್ನು ಕೂಡ ಅದೇ ದಿನದಲ್ಲಿ ಅದೇ ಒಂದು ಮುಹೂರ್ತದಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಇನ್ನೂ ಹೆಚ್ಚಿನ ಭಕ್ತರಿಗೆ ಅನುಗ್ರಹ ಆಗಬೇಕು, ಎಲ್ಲ ಸಮಸ್ಯೆಗಳು ಪರಿಹಾರ ಆಗಿ ಒಂದು ಒಳ್ಳೆ ಕಟ್ಟಡ ಆಗಿ ಸಾವಿರಾರು ಭಕ್ತರಿಗೆ ಇಲ್ಲಿ ಆಶೀರ್ವಾದ ಆಗಬೇಕು, ಎಲ್ಲರೂ ಹೆಚ್ಚಿನ ಜನರಲ್ಲಿ ಭಕ್ತರ ಆ ದೇವಿಯ ಕರುಣೆ ಹೊಂದಬೇಕು ಅಂತೇಳಿ ಅವರ ಆಸೆ. ಹಾಗಾಗಿ ಈಗಾಗಲೇ ನೂರಾರು ಸಾಮೂಹಿಕ ವಿವಾಹಗಳು ಇರ್ಬೋದು, ಅನ್ನದಾನ ಇರ್ಬೋದು, ಶಿಕ್ಷಣಕ್ಕಿರ್ಬೋದು, ಧಾರ್ಮಿಕತೆಗೆ ಇರ್ಬೋದು, ತಮ್ಮದೇ ಆದಂಥ ಸೇವೆ ಮಾಡ್ತಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ಸೇವೆ ಭಾಗ್ಯ, ಆ ಗುರುಗಳ ಭಾಗ್ಯ ಬೇಕು ಅಂತೇಳಿ ಅವರು ಪ್ರಾರ್ಥನೆ ಮಾಡ್ತಾರೆ. ಇನ್ನು ಎಲ್ಲ ಭಕ್ತರಿಗೂ ಅವರು ಹರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ ಒಂದೆರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೇನೆ.
ಇವತ್ತಿನ ದಿವಸ ನಮ್ಮ ಗುರುವರ್ಯರ ಹಾಗೂ ನಮ್ಮ ಪ್ರೀತಿಪಾತ್ರ ಶಿಷ್ಯರಾಗಿರ್ತಕ್ಕಂತಹ ಮಹಾದೇವ ಅಂಬಿಗ ಅವರ ಪ್ರಾರ್ಥನೆಯನ್ನನುಸರಿಸಿ ಇಲ್ಲಿಗೆ ಈ ನೀಲಗೋಡು ಕ್ಷೇತ್ರಕ್ಕೆ ಬಂದು ಈ ಪ್ರಸಾದ ಭವನದ ಉದ್ಘಾಟನೆಯನ್ನು ಮಾಡಿದ್ದೇವೆ. ಸಾವಿರಾರು ಜನರ ಪ್ರಸಾದದ ವ್ಯವಸ್ಥೆಗಾಗಿ ನಿರ್ಮಾಣ ಮಾಡಲ್ಪಟ್ಟಂತಹ ಈ ಭವನದ ಉದ್ಘಾಟನೆಯನ್ನು ಈ ಸುಮುಹೂರ್ತದಲ್ಲಿ ಮಾಡಿದ್ದೇವೆ. ಇಲ್ಲಿ ಈ ಭವನವನ್ನು, ಈ ಪ್ರಸಾದ ಭವನವನ್ನು ನಿರ್ಮಾಣ ಮಾಡಿಸಿ ಮಹಾದೇವ ಅಂಬಿಗ ನಮ್ಮ ಹತ್ರಕ್ಕೆ ಬಂದು ಇದನ್ನು ತಾವು ಉದ್ಘಾಟನೆ ಮಾಡಬೇಕು ಮತ್ತು ಇದಕ್ಕೊಂದು ಹೆಸರನ್ನು ಸಹ ಸೂಚಿಸಬೇಕು ಎಂಬುದಾಗಿ ಕೇಳಿದರು. ಆಗ ನಾವು ಹೇಳಿದ್ವಿ, ಇಲ್ಲಿ ನಮ್ಮ ಗುರುಗಳಾದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಪರಮಾನುಗ್ರಹದಿಂದ ಒಂದು ಸಣ್ಣ ಗಿಡವಾಗಿದ್ದಂತಹ ಈ ಕ್ಷೇತ್ರ ವಿಶೇಷವಾಗಿ ಒಂದು ದೊಡ್ಡ ಮರವಾಗಿ ಬೆಳೀತಾ ಇದೆ. ಅದಕ್ಕೆ ಆ ಅನುಗ್ರಹವು ತಮ್ಮ ದಿವ್ಯ ಅನುಗ್ರಹವೆಂಬ ನೀರನ್ನು ಹಾಕಿ ನಮ್ಮ ಗುರುಗಳು ಇಷ್ಟು ದೊಡ್ಡದಾಗಿ ಆಗುವಂತೆ ಮಾಡಿದ್ದಾರೆ. ಆದ್ದರಿಂದ ಇದು ಅವರ ಒಂದು ಅನುಗ್ರಹ ಮತ್ತು ಅವರ ಒಂದು ಪ್ರಸಾದ ರೂಪವಾಗಿ ಇದು ಬೆಳೀತಾ ಇರುವುದರಿಂದ ಇದಕ್ಕೆ ಅವರ ಹೆಸರನ್ನೇ ಇಟ್ಟರೆ ಚೆನ್ನಾಗಿರುತ್ತೆ ಎಂಬುದಾಗಿ ನಾನು ಯೋಚನೆ ಮಾಡಿ ಇದಕ್ಕೆ ಭಾರತೀ ತೀರ್ಥ ಪ್ರಸಾದ ಭವನ ಎಂಬುದಾಗಿ ಹೆಸರನ್ನು ಇಡಬೇಕು ಎಂಬುದಾಗಿ ಸೂಚಿಸಿದ್ದೆ. ಅದರಂತೆ ನಮ್ಮ ಗುರುಗಳ ಆ ಪವಿತ್ರವಾದಂತಹ ನಾಮದಿಂದ ಈ ಒಂದು ಪ್ರಸಾದ ಭವನದ ನಿರ್ಮಾಣವಾಗಿದೆ. ಮುಂದೆ ಇಲ್ಲಿ ಸಾವಿರಾರು ಜನರಿಗೆ ನಿತ್ಯ ವಿಶೇಷವಾದಂತಹ ಒಂದು ಪ್ರಸಾದ ವ್ಯವಸ್ಥೆಯೂ ಸಹ ಆಗಲಿದೆ, ಆಗ್ತಾ ಇದೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಇಲ್ಲಿ ಒಂದೊಂದಾಗಿ ಪ್ರತಿಯೊಂದು ವರ್ಷವೂ ಸಹ ಹಂತ ಹಂತವಾಗಿ ಅನೇಕ ವಿಧವಾದಂತಹ ಅಭಿವೃದ್ಧಿ ಕಾರ್ಯಗಳು, ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದು, ಇನ್ನೂ ಹೆಚ್ಚು ಜನ ಭಕ್ತರು ಇಲ್ಲಿಗೆ ಬಂದು ಅಮ್ಮನವರ ದರ್ಶನವನ್ನು ಮಾಡಿ, ಗುರುವಿನ ದರ್ಶನವನ್ನು ಸಹ ಮಾಡಿ ಗುರುದೇವತಾ ಅನುಗ್ರಹಕ್ಕೆ ಪಾತ್ರರಾಗುವಂತಹ ಒಂದು ವಾತಾವರಣದ ನಿರ್ಮಾಣವು ಚೆನ್ನಾಗಿ ಆಗ್ತಾ ಇದ್ದು, ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈ ಹಿಂದೆ ನಾವು ಯಾತ್ರೆಯಲ್ಲಿ ಬಂದಾಗಲೂ ಅವರ ಪ್ರಾರ್ಥನೆಯಂತೆ ಇಲ್ಲಿಗೆ ಬಂದಿದ್ವಿ. ಇಲ್ಲಿ ಬಂದು ಹೀಗೆ ಸಾಯಂಕಾಲ ಬಂದು ಸ್ವಲ್ಪ ಹೊತ್ತಿದ್ದು ಆಶೀರ್ವಾದಗಳನ್ನು ಮಾಡಿ ಮುಂದಿನ ಕೆಲಸಗಳೆಲ್ಲವೂ ಸಹ ಚೆನ್ನಾಗಾಗಲಿ ಎಂಬುದಾಗಿ ಆಶೀರ್ವಾದಗಳನ್ನು ಮಾಡಿದ್ದೇವೆ. ಈಗ ಆ ಅನೇಕ ಕೆಲಸಗಳು ಸಹ ಆಗಿ ಇನ್ನೂ ವಿಶೇಷವಾದಂತಹ ಒಂದು, ಹಿಂದಿನ ಸಲ ನಾವು ಬಂದು ನೋಡಿದವಾಗ ಏನಿತ್ತೋ ಅದಕ್ಕಿಂತಲೂ ಇನ್ನೂ ವಿಶೇಷವಾದಂತಹ ಒಂದು ಅಭಿವೃದ್ಧಿ ಇಲ್ಲಿ ಆಗ್ತಾ ಇರುವುದನ್ನು ನೋಡ್ತಾ ಇದ್ದೇವೆ. ಹೀಗೆ ಮತ್ತೆ ಮುಂದೆಯೂ ಸಹ ನೀವು ಸಂಕಲ್ಪ ಮಾಡಿದಂತಹ ಎಲ್ಲ ಕಾರ್ಯಗಳು ಯಾವುದೇ ತೊಂದರೆ ಇಲ್ಲದೆ ನಿರ್ವಿಘ್ನವಾಗಿ ನಡೆಯಲಿ ಮತ್ತು ಇದು ಇನ್ನೂ ವಿಶೇಷವಾಗಿ ಅಭಿವೃದ್ಧಿಯನ್ನು ಹೊಂದಲಿ. ಮತ್ತು ಮುಂದಿನ ಸಲ ನಾವು ಬರೋದ್ರೊಳಗೆ ಇನ್ನೂ ವಿಶೇಷವಾಗಿ ಒಂದಿಷ್ಟು ಕೆಲಸಗಳೆಲ್ಲ ಆಗಲಿ, ಅಭಿವೃದ್ಧಿ ಕಾರ್ಯಗಳು ಸಹ ಆಗಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಆಶೀರ್ವಾದ ಮಾಡ್ತಾ, ಮಹಾದೇವ ಅಂಬಿಗ ಅವರಿಗೂ ಈ ಸಂದರ್ಭದಲ್ಲಿ ನಮ್ಮ ವಿಶೇಷವಾದಂತಹ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಮತ್ತು ಇವತ್ತು ಇಲ್ಲಿಗೆ ಆಗಮಿಸಿರತಕ್ಕಂತಹ ಎಲ್ಲ ಭಕ್ತರಿಗೂ ಸಹ ನಾವು ನಮ್ಮ ಆಶೀರ್ವಾದಗಳನ್ನು ಮಾಡ್ತಾ, ಈ ಒಂದು ಕಾರ್ಯದಲ್ಲಿ ವಿಶೇಷವಾಗಿ ಭಾಗಿಗಳಾಗಿ ಆ ಅಮ್ಮನವರ ಸೇವೆಯನ್ನು ಮಾಡ್ತಾ ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇರ್ತಕ್ಕಂಥ ಎಲ್ಲ ಭಕ್ತರಿಗೂ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಈ ಒಂದು ಕ್ಷೇತ್ರವು ಇದೇ ರೀತಿಯಾಗಿ ವಿಶೇಷವಾಗಿ ಅಭಿವೃದ್ಧಿಯನ್ನು ಹೊಂದಲಿ ಎಂಬುದಾಗಿ ಮತ್ತೊಮ್ಮೆ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನು ಇಲ್ಲಿ ಮುಕ್ತಾಯ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ಕಾಯುತ್ತಿದ್ದಂತೆ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಆಗಮಿಸುತ್ತಿದ್ದಂತೆ ಸರ್ವ ಭಕ್ತರು ಗುರುಗಳನ್ನು ಸಕಲ ಗೌರವ ಭಕ್ತಿ ಭಾವದಿಂದ ವೇದ ಘೋಷ ಜೈಕಾರದೊಂದಿಗೆ ಮುತ್ತೈದೆಯರು ಸಹ ಗುರುಗಳನ್ನು ಪೂರ್ಣಕುಂಭ ಸ್ವಾಗತವನ್ನ ಕೋರಿದರು. ಭಕ್ತರೊಂದಿಗೆ ಶ್ರೀ ಯಕ್ಷಿ ಚೌಡೇಶ್ವರಿ ಸನ್ನಿಧಾನಕ್ಕೆ ಆಗಮಿಸಿದ ಶ್ರೀಗಳು ನೇರವಾಗಿ ತಾಯಿಯ ಗರ್ಭಗುಡಿಗೆ ಪ್ರವೇಶ ಪಡೆದರು. ಆನಂತರ ಮೊದಲಿಗೆ ತಾಯಿ ಚೌಡೇಶ್ವರಿಗೆ ಪ್ರಭಾವಳಿಯನ್ನು ಕೂಡಿಸುವ ಮೂಲಕ ದೇವಿಗೆ ಪುಷ್ಪವನ್ನು ಸಮರ್ಪಿಸಿ ಮಂಗಳಾರತಿಯನ್ನು ನೆರವೇರಿಸಿದರು.